ಸ್ನೇಹಿತರೆ, ಜನರ ನಡುವಿನ ಹೊಡೆದಾಟವನ್ನು ನೋಡಿ ಶಾಕ್ ಆದರು ಹಾರ್ದಿಕ್ ಪಾಂಡ್ಯ ಮತ್ತು ರೋಹಿತ್ ಶರ್ಮಾ. ಹೌದು ಸ್ನೇಹಿತರೆ, ನಿನ್ನೆ ಗುಜರಾತ್ ಮತ್ತು ಮುಂಬೈ ನಡುವೆ ನಡೆದ ಪಂದ್ಯದಲ್ಲಿ ನಮಗೆ ದೊಡ್ಡ ಡ್ರಾಮಾ ಕಾಣಿಸಿಕೊಂಡಿತು. ಈ ಪಂದ್ಯದಲ್ಲಿ ಎಷ್ಟು ಗುಜರಾತ್ ಹಾಗೂ ಮುಂಬೈನ ಸಪೋರ್ಟರ್ಸ್ ಗಳು ಇದ್ದರೋ ಅದಕ್ಕಿಂತ ಹೆಚ್ಚಾಗಿ ಹಾರ್ದಿಕ್ ಪಾಂಡ್ಯ ಅವರ ಹೇಟರ್ಸ್ ಗಳು ಇದ್ದರು. ಮತ್ತು ಈ ಹೇಟರ್ಸ್ ಗಳ ಮಧ್ಯೆ ಪಾಂಡ್ಯ ಅವರನ್ನು ಸಪೋರ್ಟ್ ಮಾಡುವ ಕೆಲವು ಅಭಿಮಾನಿಗಳು ಕೂಡ ಇದ್ದರು. ಆದರೆ ಈಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದು ವಿಡಿಯೋ ಬಹಳ ವೈರಲ್ ಆಗುತ್ತಿದೆ. ಈ ವಿಡಿಯೋದಲ್ಲಿ ರೋಹಿತ್ ಶರ್ಮಾ ಹಾಗೂ ಹಾರ್ದಿಕ್ ಪಾಂಡ್ಯ ಅವರ ಅಭಿಮಾನಿಗಳು ಪರಸ್ಪರ ಜಗಳವಾಡುತ್ತಿದ್ದರು. ಫ್ಯಾನ್ಸ್ ಗಳು ಈ ರೀತಿ ಕಿತ್ತಾಡುತ್ತಿದ್ದನ್ನು ನೋಡಿ ಆಟಗಾರರು ಕೂಡ ಬಹಳ ನಿರಾಶೆಗೊಂಡಿದ್ದರು. ಮತ್ತು ತಮ್ಮ ಅಭಿಮಾನಿಗಳು ಜಗಳವಾಡುತ್ತಿದ್ದನ್ನು ನೋಡಿ ಹಾರ್ದಿಕ್ ಪಾಂಡ್ಯ ಹಾಗೂ ರೋಹಿತ್ ಶರ್ಮಾ ಅವರು ಕೂಡ ಶಾಕ್ ಆದರು. ಮತ್ತು ಅಷ್ಟೇ ಅಲ್ಲದೆ ರೋಹಿತ್ ಶರ್ಮಾ ಅವರು ಸನ್ನೆ ಮಾಡುವ ಮೂಲಕ ಅಭಿಮಾನಿಗಳಿಗೆ ಜಗಳ ನಿಲ್ಲಿಸಲು ಕೂಡ ಹೇಳುತ್ತಿದ್ದರು. ಸ್ನೇಹಿತರೆ, ನಿಮ್ಮ ಅಭಿಪ್ರಾಯದಲ್ಲಿ ಅಭಿಮಾನಿಗಳು ಹೀಗೆ ಜಗಳವಾಡುವುದು ಸರಿಯೋ ತಪ್ಪೋ ಕಮೆಂಟ್ ಮೂಲಕ ತಿಳಿಸಿ.